ವಚನಕಾರ DhakkyaMaarayya, ಢಕ್ಕೆಯ ಬೊಮ್ಮಣ್ಣ. ಕಾಲ 12ನೆಯ ಶತಮಾನ. ಜನ್ಮಸ್ಥಳ ಸ್ಕಂದಶಿಲೆ. ಅಂಕಿತನಾಮ ಕಾಲಾಂತಕ ಭೀಮೇಶ್ವರ ಲಿಂಗ. ಶರಣಸತಿ ಲಿಂಗಪತಿಯಾದಲ್ಲಿಯೇ ಕಾಯಗುಣ ನಿಂದಿತ್ತು. ಆತ್ಮಸತಿ ಅರುವು ಪುರುಷನಾದಲ್ಲಿಯೇ ಜೀವಗುಣ ನಿಂದಿತ್ತು. ನೀನೆಂಬುದ ಭಾವಿಸಿ ಮಾಡಿದಾಗಲೇ ಕಾಯಕ ಶುದ್ಧವಾಯಿತ್ತು. ಕಾಲಾಂತಕ ಭೀಮೇಶ್ವರ ಲಿಂಗ ಸಲೆ ಸಂದಿತ್ತು. DhakkyaMaarayya ಒಬ್ಬ ಜಾನಪದ ಕಲಾವಿದ. ಢಕ್ಕೆಯನ್ನು ಬಾರಿಸುವುದು ಅಂದರೆ ತಮಟೆ ಅಥವಾ ತೊಗಲಿನಿಂದ ಮಾಡಿರುವ ಒಂದು ಚರ್ಮವಾದ್ಯ. ಢಕ್ಕೆಯನ್ನು ಬಾರಿಸುತ್ತಾ ಉಡಿಯಲ್ಲಿ ಬೇವಿನ ಸೊಪ್ಪನ್ನು ಕಟ್ಟಿಕೊಂಡು ಮಾರಿಯನ್ನು ಹೊತ್ತು ಆ ಮೂಲಕವೇ ಜನತೆಗೆ ಶರಣ ಧರ್ಮವನ್ನು ಬೋಧಿಸುತ್ತಿದ್ದರು. ಆದುದರಿಂದಲೇ ಇವರಿಗೆ ಮಾರಯ್ಯನೆಂಬ ಹೆಸರು ಬಂದಿರಬಹುದು ಎಂಬುದಾಗಿ ಅಧ್ಯಯನಗಳ ಮಾಹಿತಿ. ಕಾಲ ಮೇಲೆ ಬಂದ ಮಾರಿ ಕಾಡುತ್ತಿದೆ ಜಗವೆಲ್ಲವ, ಕಾಲವೆಂಬ ಕಾಯವನರಿದು ಮನವೆಂಬ ಮಾರಿಯ ಭವಗೆಡಿಸಿ ನಾ ತಂದೆ ಜ್ಞಾನಶಕ್ತಿಯ, ಆ ಶಕ್ತಿಯ ಧರ್ಮದಲ್ಲಿ ಮುಕ್ತಿಯ ಗಳಿಸಬಲ್ಲಡೆ ಕಾಲಾಂತಕ ಭೀಮೇಶ್ವರ ಲಿಂಗವು ಅವರವರಂಗಕ್ಕೆ ಹಿಂಗದಿಪ್ಪನು. ಹೀಗೆ ಒಮ್ಮೆ ಶಂಕರ ದಾಸಿಮಯ್ಯನವರ ಮನೆಯ ಮುಂದೆ ಮಾರಿಯನ್ನು ಕುಣಿಸುತ್ತಾ ಬಂದಾಗ ಕೋಪಗೊಂಡ ದಾಸಿಮಯ್ಯನವರು ಮಾರಿಯನ್ನು ಮಾರಯ್ಯನನ್ನು ಸುಟ್ಟು ಬಿಡುತ್ತೇನೆ ಎಂಬ ಅಹಂಕಾರದಿಂದ ಹಣೆಗಣ್ಣನ್ನು ತೆರೆಯುತ್ತಾರಂತೆ. ಆದರೆ ಆ ಹಣೆಗಣ್ಣ ಉರಿ ಮಾರಯ್ಯನನ್ನು ಸಮೀಪಿಸುವ ಮೊದಲೇ ತಣ್ಣಗಾಯಿತಂತೆ. ಇದೊಂದು ವಿಶೇಷ ಪವಾಡ ಪ್ರಸಂಗ ವೀರಶೈವಾಮೃತ ಮಹಾಪುರಾಣದಲ್ಲಿ ಢಕ್ಕೆಯ ಮಾರಯ್ಯನ ಕುರಿತಾಗಿ ಪ್ರಚಲಿತದಲ್ಲಿದೆ. ಕಾಲಾಂತಕ ಭೀಮೇಶ್ವರ ಲಿಂಗ ಅಂಕಿತದಲ್ಲಿ ಒಟ್ಟು 90 ವಚನಗಳು ದೊರೆತಿವೆ. ಅವುಗಳಲ್ಲಿ ತನ್ನ ಕಲೆಯ ವೇಷಭೂಷಣ ಮತ್ತು ಪರಿಭಾಷೆಯನ್ನು ಆಧ್ಯಾತ್ಮಿಕ ಸಂಕೇತವಾಗಿ ಬಳಸಿದ್ದಾರೆ. ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿದ ಬಸವಾದಿ ಶರಣರನ್ನು ಮಾರಯ್ಯನವರು ನೆನೆಯುತ್ತಾರೆ. ನಡೆನುಡಿಗಳಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಎಂಬುದನ್ನು ಎಲ್ಲರಿಗೂ ಮನದಟ್ಟಾಗುವಂತೆ ತಾವೇ ಹೇಳುತ್ತಾ, ತಾನರಿಯದೆ ಮಾಡಿದ ದೋಷಕ್ಕೆ ತನಗೆ ಅಘೋರವಿಲ್ಲ, ಅದು ಜಗದ ಹುದುಗು. ತಾನರಿದು ಅಲ್ಲ ಅಹುದೆಂದು ಎಲ್ಲರಿಗೆ ಹೇಳಿ ಪರಧನದಲ್ಲಿ, ಪರಸತಿಯಲ್ಲಿ, ಅನ್ಯರ ನಿಂದೆಯಲ್ಲಿ, ವ್ರತಾಚಾರ ಭಂಗಿತರಲ್ಲಿ ಇದನರಿದು ಅನುಸರಣೆಯ ಮಾಡಿದಡೆ ಕುಂಭೀ ನರಕದಲ್ಲಿ ಹಿಂಗದಿರ್ಪನು, ಕಾಲಾಂತಕ ಭೀಮೇಶ್ವರ ಲಿಂಗಕ್ಕೆ ಸ್ವಪ್ನದಲ್ಲಿ ದೂರಸ್ಥನು. ಪ್ರಕೃತಿ ಸಹಜವಾದ ಹಸಿವು, ನಿದ್ರೆ, ಕಾಮ, ಕ್ರೋಧ ಇತ್ಯಾದಿಗಳು ಮಾನವ ಸಮುದಾಯವೇ ಕಟ್ಟಿಕೊಂಡಿರುವ ಸಾಮಾಜಿಕ ಕಟ್ಟುಪಾಡುಗಳ ನಡುವೆ ಸಿಲುಕಿರುವ ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಒಂದಲ್ಲ ಒಂದು ಬಗೆಯ ತಪ್ಪನ್ನು ಮಾಡುತ್ತಲೇ ಇರುತ್ತಾನೆ. ಈ ರೀತಿ ತಮಗೆ ಅರಿವಿಲ್ಲದೆಯೇ ತಪ್ಪನ್ನು ಮಾಡುವುದು ಸಾಮಾನ್ಯ ಜನರ ಸಹಜ ಗುಣ. ಅಂದರೆ ಜೀವನದಲ್ಲಿ ತಪ್ಪನ್ನು ಮಾಡದಿರುವ ವ್ಯಕ್ತಿಯೇ ಇಲ್ಲ ಎಂದು ಹೇಳುತ್ತಾ, ತಿಳಿದೂ ತಿಳಿದೂ ಕೆಟ್ಟ ಸಹವಾಸವನ್ನು ಮಾಡಿ ನೀಚ ಕೆಲಸಗಳಲ್ಲಿ ತೊಡಗುವ ವ್ಯಕ್ತಿಯು ಎಂದೆಂದಿಗೂ ದೇವರಿಂದ ದೂರವಿರುತ್ತಾನೆ. ಕೆಟ್ಟತನವುಳ್ಳ ವ್ಯಕ್ತಿಗಳು ಕನಸಿನಲ್ಲಿ ಕೂಡ ದೇವರ ಅನುಗ್ರಹಕ್ಕೆ ಸಾಮೀಪ್ಯ ಹೊಂದಲು ಆಗುವುದಿಲ್ಲ ಎಂಬ ನೀತಿ ಈ ವಚನದಲ್ಲಿದೆ. ಢಕ್ಕೆಯ ಮಾರಯ್ಯನವರ ಮತ್ತೊಂದು Vachana: ಅರ್ಚಿಸಿ ಪೂಜಿಸುವುದಕ್ಕೆ ಅಂಗವಾಗಿ, ಮನ ನೆನೆವುದಕ್ಕೆ ಘನತರವಾಗಿ, ಪೂಜಿಸುವುದಕ್ಕೆ ಪುಣ್ಯಮೂರ್ತಿಯಾಗಿ, ಭಾವ ನೆನೆವುದಕ್ಕೆ ಭವಗೇಡಿಯಾಗಿ, ಉಭಯದಂಗವ ತಾಳಿನಿಂದ ಕಾಲಾಂತಕ ಭೀಮೇಶ್ವರ ಲಿಂಗವು ತಾನೇ. ಕಾಯವೆಂಬ ಢಕ್ಕೆಯ ಮೇಲೆ ಜೀವವೆಂಬ ಹೊಡೆಚೆಂಡು ಬೀಳೆ, ತ್ರಿವಿಧವ ತಾ ತಾಯೆಂಬ ಆಸೆ ಹಿಂಡಿ ಡಿಂಡಿ ಎನ್ನುತ್ತಿದೆ ಎಂದು ಸಾರುತ್ತ ಹಾಗೆ ಬದುಕಿದ ಈ ನಾಡು ಕಂಡ ಶ್ರೇಷ್ಠ ಶರಣಗಣದಲ್ಲಿ DhakkyaMaarayya ಕೂಡ ಒಬ್ಬರು.